ಎಲ್ಲರಿಗೂ ನಮಸ್ಕಾರ ರೀ, Riyas Kitchenಗೆ ಸ್ವಾಗತ. ಇವತ್ತು ನೋಡ್ರಿ, ನಾನು ಜೋಳದಲ್ಲಿ ಒಂದು ಮಸಾಲೆ ದೋಸೆಯನ್ನು ಮಾಡ್ತಾಯಿದ್ದೀನಿ ರೀ. ಅಂದರೆ ಇಲ್ಲಿ ನಾನು ಒಂದು ಕಪ್ ಅಂದರೆ ಒಂದು ಲೋಟದಷ್ಟು ನಾನು ಇದು ಒಂದು ಒಂದು ಲೋಟದಷ್ಟು ದೊಡ್ಡ ಲೋಟದಲ್ಲಿ ನಾನು ಇದನ್ನು ಜೋಳವನ್ನು ತೊಗೊಂಡಿದ್ದೇನೆ ರೀ. ಈ ಜೋಳವನ್ನು ಇವತ್ತು ನಾನು ತೊಳೆದು ನೆನೆಸ್ಕೊತಾ ಇದ್ದೀನಿ ರೀ. ಒಂದು ಜೋ ಒಂದು ಒಂದು ಲೋಟ ನಾವು ಇದು ಇದ್ರದ್ದು ಜವಾರಿ ಜೋಳ ಅಂತ ನೋಡ್ರಿ, ನಾಟಿ ಜೋಳ ಅದು ಇರೋದು. ಈಗ ಒಂದು ಲೋಟ ಜೋಳಕ್ಕೆ ನೋಡ್ರಿ ಕಾಲು ಕಪ್ನಷ್ಟು ಉದ್ದಿನಬೇಳೆ, ಸ್ವಲ್ಪನೇ ಒಂದೆರಡು ಸ್ಪೂನಷ್ಟು ಹೆಸರು ಬೇಳೆಯನ್ನು ಸೇರಿಸಿದ್ದೀನಿ ರೀ. ಇದು ಕಾಲು ಕಪ್ನಷ್ಟು ನಾನು ಉದ್ದಿ ಇದು ಉದ್ದಿನಬೇಳೆ ಮತ್ತು ಒಂದು ಎರಡು ಟೇಬಲ್ ಸ್ಪೂನಷ್ಟು ಹೆಸರು ಬೇಳೆಯನ್ನು ಸೇರಿಸಿದ್ದೇನೆ ರೀ. ಅಂದರೆ ಸ್ವಲ್ಪ ನಮಗೆ ಸಾಫ್ಟಾಗಿ ಬರುತ್ತೆ, ಇದು ಜೋಳದ್ದು ಸ್ವಲ್ಪ ಒರಟಾಗಿರುತ್ತೆ. ಸಾಫ್ಟ್ ಅಂತೇಳಿ ಅನ್ನೋದಕ್ಕೆ ನಾನು ಸ್ವಲ್ಪ ಹೆಸರು ಬೇಳೆಯನ್ನು ಸಹ ಸೇರಿಸಿದ್ದೇನೆ. ಮತ್ತು ಇಲ್ಲಿ ನೋಡ್ಬೋದು ರೀ, ಒಂದೆರಡು ಸ್ಪೂನ್ನಷ್ಟು ಮೆಂತ್ಯವನ್ನು ಸೇರಿಸ್ತಾ ಇದ್ದೇನೆ. ಇಲ್ಲಿ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟು ಸೀಮೆ ಅಕ್ಕಿಯನ್ನು ಸೇರಿಸ್ತಾ ಇದ್ದೇನೆ ರೀ. ಇವು ನಮಗೆ ಇದು ಒಂದು ನಾಲ್ಕು ಅವರ್ ನೆಂದರೆ ಸಾಕ್ರಿ. ಇದನ್ನು ನಾವು ಇವಾಗ ನೆನೆಸ್ಕೊಳ್ಳೋಣ, ನೀರಲ್ಲಿ ತೊಳ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಜೋಳನ ತೊಳ್ಕೊಂಡೆವು, ಎರಡು ಸತಿ ಮೂರು ಸತಿ ತೊಳ್ಕೊಬೇಕ್ರಿ. ಮತ್ತು ಇದು ನಾವು ಮೆಂತ್ಯ ಮತ್ತು ಸೀಮೆ ಅಕ್ಕಿ, ಹೆಸರುಬೇಳೆ, ಉದ್ದಿನಬೇಳೆ ಇವನು ಸಹ ತೊಳ್ಕೊಂಡ್ರಿ. ಇದು ಒಂದು ಫೋರ್ ಅವರ್ಸ್ಲಿಂದ ಫೈವ್ ಅವರ್ಸ್ ತನಕ ನೆನೆಸ್ಬೇಕ್ರಿ. ನೋಡ್ಬೋದು ರೀ, ನಾವು ನೆನೆಸಿಟ್ಟಂತಹ ಜೋಳ ನಾವೊಂದು ಈಗ ಫೈವ್ ಅವರ್ಸ್ ನೆನೆಸಿದ್ದೀವಿ ನೋಡ್ರಿ. ಇದು ಮತ್ತು ನಾವು ಇದನ್ನೆಲ್ಲ ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ ರೀ. ಇವಾಗ ನಾ ಇಲ್ಲಿ ಮಿಕ್ಸಿ ಜಾರನ್ನು ಇಟ್ಕೊಂಡಿದ್ದೀನಿ ರೀ. ಇದಕ್ಕೆ ನಾವು ಇದನ್ನೆಲ್ಲ ಹಾಕೋಣ. ಇವಾಗ ನಾವೆಲ್ಲ ಹಾಕೊಂಡಾಗಿದೆ ರೀ. ಇವಾಗ ಸ್ವಲ್ಪನೇ ಸ್ವಲ್ಪ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಪೇಪರ್ ಅವಲಕ್ಕಿ ಹಾಕ್ಕೊಂಡಿದ್ದೇನೆ. ದಪ್ಪ ಅವಲಕ್ಕಿ ಇಲ್ಲ, ಪೇಪರ್ ಅವಲಕ್ಕಿ ಹಾಕ್ಕೊಂಡಿದ್ದೇನೆ ರೀ. ಇದು ಕ್ರಿಸ್ಪಿ ಬರಕ್ಕಂತ ಹೇಳಿ. ಇವಾಗ ಮಿಕ್ಸ್ ಮಾಡಿ ಮಿಕ್ಸಿ ಮಾಡ್ಕೊಳ್ಳೋಣ. ಇವಾಗ ನಮ್ಮದು ಇದು ನೈಸಾಗಿ ಪುಡಿಯಾಗಿದೆ ರೀ. ಅಂದರೆ ನೈಸಾಗಿ ನಾವು ಮಿಕ್ಸಿ ಮಾಡ್ಕೊಂಡಿದ್ದೀವಿ. ಇವಾಗ ನೋಡೋಣ ರೀ. ಇದು ನೋಡಿರಿ, ನಮ್ಮದೇ ಕೈಗೆ ಈ ಥರ ಏನೂ ಇದು ಆಗೋದಿಲ್ಲ. ಅಂದರೆ ತುಂಬ ನೈಸಾಗಿ ಈ ಥರನೇ ಮಾಡ್ಕೋಬೇಕ್ರಿ. ಏನು ಇದು ಒಳಗೆ ಒಂಥರ ಚಿರೋಟಿ ರವೆ ಥರ ನಾವು ಹಾಕಿರೋ ಐಟಮ್ ಏನು ತರಿ ತರಿ ಆಗಿರಬಾರ್ದು, ಎಲ್ಲನೂ ಈ ಥರನೇ ನೈಸಾಗಿ ಇರಬೇಕು. ಇವಾಗ ಇದು ನಮ್ಮದು ಆಗಿದೆ. ನಾನು ಪಾತ್ರೆಗೆ ಎತ್ತಿಟ್ಕೋತಾ ಇದ್ದೇನೆ. ಇವಾಗ ಇವಾಗ ನಮ್ಮದು ಈ ಪಾತ್ರೆಗೆ ನಾವು ಬ್ಯಾಟ್ರ್ ಸ್ವಲ್ಪ ಗಟ್ಟಿಯಾಗಿಯೇ ಮಾಡ್ಕೋಬೇಕ್ರಿ. ಬೇಕಿದ್ದರೆ ನೀರು ಹಾಕ್ಕೋಬೋದು. ಇವಾಗ ಇದೇ ಮಿಕ್ಸಿ ಜಾರಿಗೆ ನೋಡಿರಿ ನಾವು ಜೋಳವನ್ನು ಹಾಕೋಣ. ಇವಾಗ ಇದನ್ನು ಇವಾಗ ನಾವು ಜೋಳವನ್ನು ಮಿಕ್ಸಿ ಮಾಡ್ಕೊಳ್ಳೋಣ ರೀ. ಇವಾಗ ನೋಡ್ಬೋದು ರೀ, ನಮ್ಮದು ಇದು ಸ್ವಲ್ಪ ಬೇಗ ತರಿ ತರಿ ಆಗೋದಿಲ್ಲ, ಇದಂದರೆ ಸಣ್ಣಕ್ಕೆ ನೈಸ್ ಆಗೋದಿಲ್ಲ, ಸ್ವಲ್ಪನೇ ಇದು ಮೇಲ್ಗಡೆ ಸಿಪ್ಪೆ ಸ್ವಲ್ಪ ಗಟ್ಟಿಯಾಗಿರುತ್ತೆ ರೀ ಜೋಳದು. ಹಾಗಾಗಿ ಇದು ಸ್ವಲ್ಪನೇ ಇದು ಇರುತ್ತೆ. ಈ ಥರ ನೋಡ್ಬೋದು, ಸಿಪ್ಪೆ ಸಿಪ್ಪೆ ಥರನೇ ಇರುತ್ತೆ. ಪೂರ್ತಿ ನಮಗೆ ಅಕ್ಕಿ ಯಾವ ಥರ ನೈಸ್ ಆಗುತ್ತೆ ಆ ಥರ ನೈಸ್ ಆಗೋದಿಲ್ಲ. ನೀವು ಮಾಡಬೇಕಾದ್ರೆ ಸ್ವಲ್ಪ ಇದು ಬಿಟ್ಬಿಟ್ಟು ಒಂದು ಚೂರು ಚೂರು ಮೂರ್ನಾಲ್ಕು ಸತಿ ಮಾಡಬೇಕ್ರಿ, ಅಂದ್ರೆ ಅವಾಗ ನಿಮಗೆ ನೈಸ್ ಆಗುತ್ತೆ. ಇವಾಗ ಇದನ್ನು ನಾವು ತೆಗೆದು ಇದೇ ಪಾತ್ರೆಗೆ ಹಾಕ್ಕೊಂಡ್ರಿ. ಇವಾಗ ನೋಡ್ಬೋದು ರೀ, ನಮ್ಮದು ಹಿಟ್ಟು ಈ ಥರನೇ, ಅಂದರೆ ತುಂಬ ತೆಳುವಾಗಿ ಇದನ್ನು ಮಾಡಬಾರ್ದ್ರಿ, ಅಂದರೆ ಸ್ವಲ್ಪ ಗಟ್ಟಿನೇ ಇರಬೇಕು. ನೀವು ಬೆಳಗ್ಗೆ ಬೇಕಾದರೆ ನೋಡ್ಕಸಂದ್ರೆ ನೀರು ಹಾಕ್ಕೊಳ್ಳಿ, ಯಾಕಂದರೆ ಮತ್ತೆ ನೀರು ಹಾಕಿದ್ರೆ ಮತ್ತೆ ಏನು ಸೇರಿಸ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಇದನ್ನು ಸ್ವಲ್ಪ ಗಟ್ಟಿನೇ ನಾನು ರುಬ್ಬಿರೋದು, ಆದ್ರೂ ಇದೇ ಥರನೇ ಇದ್ದರೆ ಸಾಕು. ಇದನ್ನು ಇವಾಗ ನಾವು ಮುಚ್ಚಿಡೋಣ. ಇದು ಒಂದು ಸ್ವಲ್ಪನೇ ಒಂದು ಸ್ವಲ್ಪ ಚೆನ್ನಾಗಿ ಕಲಿಸ್ಬೇಕ್ರಿ. ಅಂದರೆ ಇದು ನಮ್ಮದು ಮಿಕ್ಸ್ ಆಗಬೇಕಂದ್ರೆ ನೆಂದಿದೆ, ಆದ್ರೂ ಒಂದು ಸ್ವಲ್ಪ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿದ್ರೆ ಇದು ಒಂದು ಚೆನ್ನಾಗಿ ಒಳ್ಳೆಯದೊಂದು ಮಿಕ್ಸ್ ಹೊಡಿಬೇಕ್ರಿ. ಇವಾಗ ನಾವು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದ್ದೇವೆ, ಎಲ್ಲನೂ ಹೊಂದ್ಕೊಂಡಾಗಿದೆ ರೀ. ಇದನ್ನು ಮುಚ್ಚಿ ಒಂದು ಏಟ್ ಟು ಟೆನ್ ಅವರ್ಸು ಇದನ್ನು ಇಟ್ಟಬೇಕ್ರಿ, ಆಮೇಲೆ ನಾವು ಮಾಡಬೇಕಾಗತ್ತೆ. ಇವಾಗ ನೋಡೋಣ್ರಿ. ಇವಾಗ ನಮ್ಮ ಹಿಟ್ಟನ್ನು ಈ ಥರ ನೋಡ್ಬೋದು, ಚೆನ್ನಾಗಿ ನಮ್ಮದು ಈಗ ಇಲ್ಲಿ ನೋಡ್ರಿ ಎಷ್ಟು ಹದವಾಗಿ ಬಂದಿದೆ ನಮ್ಮದು ಹಿಟ್ಟಂದರೆ. ನಾವೀಗ ಹೆಂಗೆ ಅಕ್ಕಿನಲ್ಲಿ ದೋಸೆ ಮಾಡ್ತೀವಿ ನೋಡ್ರಿ, ಅದೇ ಥರನೇ ಇದು ಹಿಟ್ಟು ಈ ಥರನೇ ನಮಗೆ ಇದನ್ನು ಚೆನ್ನಾಗಿ ಬಂದಿರುತ್ತೆ. ಇವಾಗ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ್ರಿ. ಚೆನ್ನಾಗಿ ಈ ಥರನೇ ಹಿಟ್ಟು ಊದ್ಕೊಂಡು ಬಂದರೆ ನಮಗೆ ಒಳ್ಳೆ ಒಂದು ರೊಟ್ಟಿ ಇದು ಅಂದರೆ ಜೋಳದಲ್ಲಿ ನಾವು ದೋಸೆ ಮಾಡ್ಬೋದು ರೀ. ಒಳ್ಳೆ ಒಂದು ಮಸಾಲೆ ದೋಸೆ ಥರನೇ ನೋಡ್ಬೋದು. ಸ್ವಲ್ಪ ನಮ್ಮದು ಹಿಟ್ಟು ಇದು ಗಟ್ಟಿನೇ ಇದೆ ರೀ. ಒಂದು ಎರಡು ಟೇಬಲ್ ಸ್ಪೂನಷ್ಟು ನೀರನ್ನು ಹಾಕ್ಕೋತಾ ಇದ್ದೇನೆ. ನೀರು ಒಂದೇ ಸತಿ ಹಾಕಬೇಡ್ರಿ, ಒಂದು ಕಾಲು ಚಮಚದಷ್ಟು ಉಪ್ಪನ್ನು ಸಹ ಸೇರಿಸ್ತಾ ಇದ್ದೇನೆ ರೀ. ಅಂದರೆ ಇದು ಉಪ್ಪು ಸ್ವಲ್ಪ ಇದ್ರ ಜೊತೆಗೆ ಚೆನ್ನಾಗಿ ನಾವು ಮಿಕ್ಸ್ ಮಾಡೋಣ. ಇವಾಗ ನಾನು ದೋಸೆ ಹಂಚನ್ನು ಇಟ್ಕೊಂಡಿದ್ದೀನಿ ರೀ. ಈ ಥರನೇ ನಾನು ಸ್ವಲ್ಪ ಆಯಿಲನ್ನು ಹಚ್ಕೊಂಡಿದ್ದೀನಿ. ಇದು ಹಳೆ ಹಂಚಿದೆ ರೀ. ಇದ್ರ ಮೇಲೆ ನಾನು ಒಂದು ಮಸಾಲೆ ದೋಸೆ, ಗರಿ ಗರಿ ಆದಂಥ ದೋಸೆ ಜೋಳದ ಹಿಟ್ಟಲ್ಲಿ ಇವತ್ತು ನಾನು ಹಾಕ್ತಾಯಿದ್ದೀನಿ, ನೋಡ್ಬೋದು. ಇವಾಗ ನಮ್ಮದು ಹಂಚು ಕಾದಿದೆ ರೀ. ನಾನು ಇದನ್ನು ಈ ಥರನೇ ಹಾಕ್ತಾಯಿದ್ದೀನಿ. ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಟು ಆದಮೇಲೆ ನೋಡಿರಿ, ಈ ಥರನೇ ಸ್ವಲ್ಪ ನಿಧಾನಕವಾಗಿಯೇ ಈ ಥರ ಸ್ಪ್ರೆಡ್ ಮಾಡಿರಿ. ತುಂಬ ಚೆನ್ನಾಗಿ ಒಳ್ಳೆ ಪೇಪರ್ ಥರನೇ ಬರುತ್ತೆ ದೋಸೆ, ತುಂಬ ದಪ್ಪ ಏನು ಬರೋದಿಲ್ಲ, ಪೇಪರ್ ಥರನೇ ಈ ಥರ ನೋಡ್ಬೋದು ನೀವು. ಚೆನ್ನಾಗಿ ನೋಡಿರಿ, ಅಥವಾ ತುಂಬಾ ಹಾಕ್ಬೋದು. ಇವಾಗ ನಮ್ಮ ದೋಸೆಗೆ ನಾನು ಇದನ್ನು ಸ್ವಲ್ಪನೇ ತುಪ್ಪವನ್ನು ಹಾಕ್ಕೊಂಡಿದ್ದೀನಿ, ನೋಡ್ಬೋದು ರೀ. ಅದೇ ಒಂದು ದೋಸೆ ಅಂದರೆ ಇದು ನಿಧಾನವಾಗಿ ಬೇಯಬೇಕಾಗತ್ತೆ ರೀ.
ಇದು ಚೆನ್ನಾಗಿ ಈ ಥರನೇ ನಾವು ಈಗ ಮಸಾಲೆ ದೋಸೆ ಮಾಡಿದಾಗ ಯಾವ ಥರ ನಾವು ತುಪ್ಪ ತುಂಬ ಹಾಕಿಬಿಟ್ಟು ಈ ಥರ ಬಿಡ್ತೀವಿ, ಅದೇ ಥರನೇ ಬಿಡಬೇಕು. ನೀವು ನೋಡ್ಬೋದು ರೀ, ಇವಾಗ ನಮ್ಮದು ಇದು ದೋಸೆ ರೆಡಿಯಾಗಿದೆ. ಅಂದರೆ ನೋಡ್ಬೋದು ತುಂಬ ನಮ್ಮದು ಇದು ಕಲರು ತುಂಬ ಚೇಂಜ್ ಆಗಿದೆ, ಅಂದರೆ ಗರಿ ಗರಿ ಆಗಿ ಆಗಿದೆ. ನಾನು ಈ ಪುಡಿಯನ್ನು ಹಾಕ್ತಾ ಇದ್ದೇನೆ ರೀ. ಅಂದರೆ ಇದು ಪುಡಿ ನಾನು ಹಾಕಿದ್ದೆ ದೋಸೆಗೆ ಉಪ್ಪಿಟ್ಟಿಗೆ ಬರುತ್ತೆ ಅಂಥೇಳಿ ನಾನೊಂದು ಚಟ್ನಿ ಪುಡಿ ಸಪ್ರೇಟ್ ಮಾಡಿ ಹಾಕಿದ್ದೆ, ಅದನ್ನೇ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ನೋಡ್ಬೋದು ಇವಾಗ ನಾನು ಇದನ್ನು ಹಾಕೊಂಡ್ಮೇಲೆ ಇದಕ್ಕೆ ನಾನು ಆಲೂಗಡ್ಡೆ ಪಲ್ಯ ಹಾಕೋತಾ ಇದ್ದೇನೆ ರೀ. ಇವಾಗ ನಾವು ಹೋಟೆಲ್ ಶೈಲಿಯೊಳಗೆ ಮಸಾಲೆ ದೋಸೆ ಯಾವ ಥರ ಮಾಡ್ತಿದ್ದೇವೆ ನೋಡಿರಿ, ಅದೇ ಥರನೇ ಆಲೂಗಡ್ಡೆ ಪಲ್ಯನ ಇದ್ರ ಜೊತೆಗೆ. ಇವಾಗ ನಮ್ಮದು ದೋಸೆ ಇದು ರೆಡಿಯಾಗಿದೆ ನೋಡ್ಬೋದು ರೀ. ಯಾವ ಥರ ಪೇಪರ್ ಯಾವ ಥರ ಹೇಳ್ತದೆ ಅದೇ ಥರನೇ ನಮ್ಮದು ದೋಸೆ ಎದ್ದಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಇದನ್ನು ಈ ಥರನೇ ಸೇಮು ನಮ್ಮದು ಮಸಾಲೆ ದೋಸೆ ಯಾವ ಥರ ಬರುತ್ತೆ ಅದೇ ಥರನೇ ಬಂದಿದೆ. ಇವಾಗ ಮತ್ತೆ ಸ್ವಲ್ಪನೇ ಇದಕ್ಕೆ ನಾವು ಮೇಲ್ಗಡೆ ಸ್ವಲ್ಪ ತುಪ್ಪವನ್ನು ಹಾಕೊಳ್ಳೋಣ, ಜಾಸ್ತಿನೇ ಹಾಕ್ಕೊಂಡೆ ಸ್ಪ್ರೆಡ್ ಮಾಡಿ ತೆಗಿಬೇಕು. ಇವಾಗ ನೀವು ನೋಡ್ಬೋದು ರೀ, ನಾನು ಇದಕ್ಕೆ ತುಪ್ಪವನ್ನು ಹಾಕಿ ಹಚ್ಚಿ ಇಟ್ಕೊಂಡಿದ್ದೇನೆ ಈ ಒಂದು ಇದಕ್ಕೆ ತವಾಕ್ಕೆ. ಈಗ ನಾನು ಇನ್ನೊಂದು ದೋಸೆಯನ್ನು ಹಾಕ್ತಾಯಿದ್ದೀನಿ. ಇವಾಗ ನಾನು ದೋಸೆಯನ್ನು ಹಾಕ್ತಾಯಿದ್ದೀನಿ ರೀ. ಅಂದರೆ ಇದು ಸ್ವಲ್ಪ ಹಾಗೆ ಹಿಂದೆನೇ ಸ್ವಲ್ಪನೇ ತವ ಬಿಸಿ ಆಗಿರ್ತದೆ. ನಾವು ಮಾಮೂಲಿ ಮನೇಲಿ ದೋಸೆ ಹಾಕಿದಾಗೆ ತವ ಹೆಂಗೆ ಬಿಸಿ ಆಗಿರ್ತದೆ ನೋಡಿರಿ, ಆ ಥರನೇ ಈ ಥರನೇ ಸ್ಪ್ರೆಡ್ ಮಾಡ್ಕೊತ ಹೋದರೆ ಸಾಕು. ನೋಡಿರಿ ನಮ್ಮದು ಚೆನ್ನಾಗಿ ತೆಳುವಾಗಿ ಬಂತು. ಇದು ಸ್ವಲ್ಪ ದಪ್ಪ ಕಾಣುತ್ತೆ ನಿಮಗೆ ಇವಾಗ. ಇದು ಸ್ವಲ್ಪನೇ ನಮಗೆ ಬಿಸಿ ಆರ್ತಾ ಆರ್ತಾ ಹೋದಂಗೆ ಅದು ಸ್ವಲ್ಪ ಕಡಿಮೆ ಆಗುತ್ತೆ ಸೈಜು. ಸ್ವಲ್ಪನೇ ಇದು ಅಂದರೆ ಬಿಸಿ ಆದ್ಮೇಲೆ ಹೀಟ್ ಆದಮೇಲೆ ನೋಡಿರಿ ನಾವು ಸ್ವಲ್ಪನೇ ತುಪ್ಪವನ್ನು ನಾನು ಮೊದಲಿನ ವೀಡಿಯೋನಲ್ಲಿ ಸ್ಕಿಪ್ ಆಗಿತ್ತು, ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಇವಾಗ ನೋಡ್ಬೋದು ರೀ ನಮ್ಮದು ದೋಸೆ ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ನಾನು ಇದಕ್ಕೆ ನೋಡಿರಿ ಇದು ಒಂದು ಚಟ್ನಿ ಪುಡಿ ಅಂತೂ ಮಾಡಿಟ್ಕೊಂಡ್ರೆ ಎನಿ ಟೈಮ್ನಲ್ಲಿ ಹಾಕ್ಬೋದು. ಈ ಥರನೇ ಈ ದೋಸೆಗೆ ನಾನು ಚಟ್ನಿ ಪುಡಿ ಎಲ್ಲ ಸ್ಪ್ರೆಡ್ ಮಾಡಿದ್ದೀನಿ ರೀ. ಇದನ್ನು ಈ ಥರನೇ ನಾನು ಪಲ್ಯವನ್ನು ಹಾಕ್ತಾಯಿದ್ದೀನಿ. ಅಂದರೆ ನಿಮಗೆ ಇದು ಮಸಾಲೆ ದೋಸೆ ಆಗೋದ್ರಿಂದ ಬೆಣ್ಣೆ ಆದ್ರೂ ಹಾಕ್ಕೋಬೋದು, ತುಪ್ಪ ಆದ್ರೂ ಹಾಕ್ಕೋಬೋದು, ಎಣ್ಣೆ ಆದ್ರೂ ಹಾಕ್ಕೋಬೋದು, ತುಂಬ ಟೇಸ್ಟಾಗಿರುತ್ತೆ. ಇವಾಗ ನೋಡ್ಬೋದು ರೀ ನಮ್ಮದು ದೋಸೆ ನೋಡಿರಿ ಈ ಥರನೇ ಪೇಪರ್ ಯಾವ ಥರ ಇರುತ್ತೆ ಆ ಥರನೇ ನಮ್ಮದು ದೋಸೆ ಈ ಥರನೇ ನೋಡ್ಬೋದು. ಎಷ್ಟು ಒಳ್ಳೆ ಕಲರ್ ಬಂದಿದೆ ನಮ್ಮದು ದೋಸೆದು. ಇವಾಗ ನಮ್ಮದು ದೋಸೆ ರೆಡಿ ಆಗಿದೆ ರೀ. ನೋಡ್ಬೋದು ಎಲ್ಲಿ ಒಂಚೂರು ಅಂಟ್ಕೊಂಡಿಲ್ಲ, ಮತ್ತು ಹಳೆ ತವ ಇದೆ ಅಂದ್ರೂ. ಇವಾಗ ನೋಡ್ಬೋದು ರೀ ನಮ್ಮದು ದೋಸೆ ಯಾವ ಥರ ಆಗಿದೆ ಅಂದರೆ ಈ ಥರ ನೀವು ಮಧ್ಯ ಇಲ್ಲಿ ನಾನು ಇದು ಹಚ್ಚಿದ್ದೀನಿ ನೋಡಿ ನೋಡಿರಿ. ಸೇಮ್ ನೀವು ಅಕ್ಕಿಯೊಳಗೆ ಯಾವ ಥರ ದೋಸೆ ಮಾಡ್ತೀರಿ ನೋಡಿರಿ ಆ ಥರನೇ ಗರಿ ಗರಿಯಾಗಿ ನೋಡ್ಬೋದು ಇಲ್ಲಿ. ಮತ್ತು ನಾನಿದು ಚಟ್ನಿ ರೆಸಿಪಿ ಹಾಕಿದ್ದೆ, ಈ ಒಂದು ಹೋಟೆಲ್ ಶೈಲಿಯ ಚಟ್ನಿ ರೆಸಿಪಿ ಅಂಥೇಳಿ. ಅದೇ ಥರನೇ ನಾನು ಚಟ್ನಿ ಮಾಡಿದ್ದೀನಿ, ಆಲೂಗಡ್ಡೆ ಪಲ್ಯ ಮಾಡಿದ್ದೀನಿ ರೀ. ನೋಡ್ಬೋದು ನಮ್ಮದು ದೋಸೆ ಇಷ್ಟು ತೆಳುವಾಗಿ ಇಷ್ಟು ತುಂಬ ಒಂದು ಟೇಸ್ಟಿ ಆದಂಥದ್ದು ದೋಸೆ. ಈ ಒಂದು ಚಟ್ನಿ ಪುಡಿ ಅಂತೂ ತುಂಬ ಉಪಯೋಗ ಇದೆ ರೀ ತುಂಬ ಜನಕ್ಕೆ. ನೋಡಿರಿ ಎಷ್ಟು ತೆಳುವಾಗಿ ಈ ಒಂದು ದೋಸೆ ನಮ್ಮದು ಮಸಾಲೆ ದೋಸೆ ರೆಡಿಯಾಗಿದೆ.
ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ಲರೂ ನಾನು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಎಲ್ಲರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.